ಹಣ, ಹೆಂಡ, ಜಾತಿ, ಧರ್ಮ, ದ್ವೇಷದ ಮೇಲೆ ಚುನಾವಣೆ ಮಾಡುತ್ತಿರುವ ರಾಜಕಾರಣಿಗಳ ಗಮನವನ್ನ ನಮ್ಮತ್ತ, ಅಂದರೆ ವಿದ್ಯಾರ್ಥಿ ಯುವಜನರ ನೈಜ ಸಮಸ್ಯೆಗಳ ಕಡೆ ಸೆಳೆಯುವ ಪ್ರಯತ್ನವನ್ನು ನಾವೇ ಮಾಡಬೇಕಿದೆ. ಒಂದು ಪದವಿ ಪಡೆಯಲು ಸಾವಿರಾರು ರೂಪಾಯಿ, ಬಿಇ ಪದವಿಗೆ ಲಕ್ಷಗಟ್ಟಲೆ ಮತ್ತು ವೈದ್ಯಕೀಯ ಶಿಕ್ಷಣಕ್ಕೆ ಕೋಟಿ ರೂಪಾಯಿ ಖರ್ಚು ಮಾಡುವ ಸ್ಥಿತಿಗೆ ನಮ್ಮನ್ನ ತಳ್ಳಲಾಗಿದೆ. ಈ ಹಣಕ್ಕಾಗಿ ನಾವು ಒದ್ದಾಡುವುದು ಮಾತ್ರವಲ್ಲದೆ ನಮ್ಮ ಅಪ್ಪ ಅಮ್ಮಂದಿರು ಸಾಲ ಮಾಡಿ ಆ ಸಾಲ ತೀರಿಸಲು ಪರದಾಡುವ ಗೋಳಿಗೆ ಸಿಲುಕಿದ್ದಾರೆ. ಗಾಯದ ಮೇಲೆ ಬರೆ ಎಳೆದಂತೆ ಪರೀಕ್ಷಾ ಶುಲ್ಕ ಮತ್ತು ಬೋಧನಾ ಶುಲ್ಕಗಳ ಮೇಲಿನ ಸಬ್ಸಿಡಿಯನ್ನ ದಿನೇ ದಿನೇ ಕಡಿಮೆ ಮಾಡುತ್ತಾ ಉಚಿತ 50 ರೂಪಾಯಿಗಳು ಇದ್ದಂತಹ ಪರೀಕ್ಷಾ ಶುಲ್ಕ ಇದೀಗ 3000 ರೂಪಾಯಿ ಆಗಿದೆ. ಹೊಸ ಶಿಕ್ಷಣ ನೀತಿ 2020ರ ಕಾಯ್ದೆಯಲ್ಲಿ ಖಾಸಗಿ ಶಿಕ್ಷಣದ ವ್ಯಾಪಾರೀಕರಣದ ಮೇಲೆ ನಿಯಂತ್ರಣದ ಬಗ್ಗೆ, ಉಚಿತ ಗುಣಮಟ್ಟದ ಸಮಾನ ಶಿಕ್ಷಣದ ಕುರಿತು, ಶಿಷ್ಯ ವೇತನ ಮತ್ತು ವಿದ್ಯಾರ್ಥಿಗಳ ಸಹಾಯಧನದ ಖಾತ್ರಿಯ ಬಗ್ಗೆ ಒಂದೇ ಒಂದು ಮಾತು ಇಲ್ಲ. ಈ ಕುರಿತು ಯಾವ ಗ್ಯಾರಂಟಿಯನ್ನು ಸರ್ಕಾರ ನೀಡಿಲ್ಲ. ಈ ಶಿಕ್ಷಣ ವ್ಯವಸ್ಥೆ ವಿದ್ಯಾರ್ಥಿಗಳನ್ನ ಕನಸುಗಳ ಹೊತ್ತು ಒದ್ದಾಡುವ ಜೀವಿಗಳಾಗಿ ಮತ್ತು ತಂದೆ ತಾಯಿಯರನ್ನ ಸಾಲಗಾರರನ್ನಾಗಿ ಮಾಡುವ ಅಸಹಾಯಕ ಸ್ಥಿತಿಗೆ ತಳ್ಳುತ್ತಿದ್ದಾರೆ.